ದೇವರ ಪ್ರಾರ್ಥನೆ ಮಂತೊಂದು ಆಪುನಂಚಿತ್ನ ಇನಿ ಆಪುನಂಚಿತ್ನ ಒಂಜಿ ಕೆಸರಗಲ್ಲವಾದ ಕಾರ್ಯಕ್ರಮ ಐಕ್ ಬರ್ಪುನಂಚಿತ್ನ ಒವ್ವೊಂಜೇ ರೀತಿದ ಅಡ್ಡಿ ಆತಂಕಲಿತ್ತುಂಡ ಐಕ್ ಬರ್ಪುನಂಚಿತ್ನ ಆ ಒಂಜಿ ಮುಹೂರ್ತಕ್ಕೆ ಬರ್ಪುನಂಚಿತ್ನ ಒವ್ವೊಂಜೇ ರೀತಿದ ದೋಷಲು ಉರಿತಲಿತ್ತುಂಡ ಇನಿ ಪೂರ ನಿವಾರಣೆ ಮಂತ್ ಬರೊಡು ಆ ಕ್ಷೇತ್ರ ಸ್ವಾಮಿ ಕ್ಷೇತ್ರ ಗ್ರಾಮದೇವರಾಯನ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆ ಮತ್ತೊಂದು ಆ ಫಲನ್ಯಾಸ. ಇದಂ ಫಲಂ ಮಯಾ ದೇವ.
ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದಯಾಕರ್ ರೈ. ಮಾರ್ಚ್ 1960ನೇ ಇಸವಿಯಲ್ಲಿ ಪ್ರಾರಂಭವಾದ ಈ ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘವು ಹಲವಾರು ವರ್ಷದಿಂದ ಕೃಷಿ ಸದಸ್ಯರಿಗೆ ಹಲವು ಒಳ್ಳೆಯ ಉತ್ತಮ ರೀತಿಯ ಕೃಷಿ ಸಾಲ ಹಾಗೂ ಹಲವು ರೀತಿಯ ಸೇವೆಗಳನ್ನು ಮಾಡುತ್ತಾ ಸಾಗುತ್ತಾ ಬಂದಿದ್ದು, ಈ ನಿಟ್ಟಿನಲ್ಲಿ ನೆಲ್ಯಾಡಿಯಲ್ಲಿ 56 ಸೆನ್ಸ್ ಜಾಗದಲ್ಲಿ ಉತ್ತಮ ನೂತನ ಕಟ್ಟಡವನ್ನು ನಿರ್ಮಿಸಿ ಹಲವು ಸೇವೆಯನ್ನು ನೀಡುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮ ಗೋಳಿತೊಟ್ಟು ಶಾಖೆಯಲ್ಲಿಯೂ ಸಂಪೂರ್ಣ ವ್ಯವಹಾರವನ್ನು ಹೊಂದಿರುವ ಶಾಖೆಯನ್ನು ಹೊಂದಿದ್ದು, 2010ರಲ್ಲಿ ಅಲ್ಲಿಯೂ ಸುಸಜ್ಜಿತವಾದ ಸ್ವಂತ ಕಟ್ಟಡವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದೆ. ಹಾಗೂ ಈ ಶಿರಾಡಿ ಭಾಗದ ಜನರ ಒಂದು ಕೊರಗು ಇತ್ತು, ಈ ಭಾಗದಲ್ಲಿ ಒಂದು ಸ್ವಂತ ಕಟ್ಟಡ ಆಗಬೇಕೆಂದು. ಆದರೆ ಇಲ್ಲಿ ಜಾಗದ ಸ್ಥಳಾವಕಾಶದ ಕೊರತೆ ಇತ್ತು. ಈ ನಿಟ್ಟಿನಲ್ಲಿ ಪ್ರಸ್ತುತ ವರ್ಷ ಇಲ್ಲಿ 12 ಸೆನ್ಸ್ ಜಾಗವನ್ನು ಖರೀದಿ ಮಾಡಿ ಇಲ್ಲಿಯೂ ಒಂದು ಸ್ವಂತ ಕಟ್ಟಡ ನಿರ್ಮಿಸಬೇಕೆಂಬ ಎಲ್ಲ ಸದಸ್ಯರ ಹಾಗೂ ಆಡಳಿತ ಮಂಡಳಿಯ ಒಂದು ಆಶೆಯಂತೆ ಪ್ರಸ್ತುತ ವರ್ಷ ಇಲ್ಲಿ ಕಟ್ಟಡವನ್ನು, ನೂತನವಾದ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ಇವತ್ತು ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಸುಮಾರು 1 ಕೋಟಿ 52 ಲಕ್ಷ ವೆಚ್ಚದ ಗೋದಾಮು, ಕಚೇರಿ ಹಾಗೂ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇರುವ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸುವಲ್ಲಿ ನಮ್ಮ ಆಡಳಿತ ಮಂಡಳಿಯು ಹಾಗೂ ಇಲ್ಲಿಯ ಇದಕ್ಕೆ ಯೋಜನೆಯ ನೀಲನಕ್ಷೆಯನ್ನು ತಯಾರಿಸಿರುವ ನಮ್ಮ ಇಂಜಿನಿಯರ್, ಸ್ಥಳೀಯ ಇಂಜಿನಿಯರ್ ಆಗಿರುವಂಥ ಚಂದ್ರಹಾಸ ಪನ್ಯಾಡಿಯವರ ನೀಲನಕ್ಷೆಯಂತೆ ಇವತ್ತು ಸುಸಜ್ಜಿತವಾದ ಕಟ್ಟಡಕ್ಕೆ ನಾವು ಆಲೋಚನೆಯನ್ನು ಮಾಡಿದ್ದೇವೆ. ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ನಾವೆಲ್ಲ ತಯಾರಾಗಿ ನಿಂತಿದ್ದೇವೆ. ನಮ್ಮ ಆಡಳಿತ ಮಂಡಳಿಯ ಬಗ್ಗೆ ಹೇಳುವುದಾದರೆ, ಸುಮಾರು 28 ವರ್ಷಗಳಿಂದ ನಿರಂತರವಾಗಿ ಒಬ್ಬ ಅಧ್ಯಕ್ಷರಾಗಿ ಉಮೇಶ್ ಶೆಟ್ಟರ ನೇತೃತ್ವದಲ್ಲಿ ಈ ಸಂಘವು ನಡೀತಾ ಇದೆ. ಹಾಗೂ ಭದ್ರವಾದ ಒಂದು ಆಡಳಿತ ಮಂಡಳಿಯು ನಮ್ಮ ಇವರ ಜೊತೆಗೆ ಸಾಥ್ ನೀಡುತ್ತಾ ಒಳ್ಳೆಯ ಒಳ್ಳೆಯ ಕೃಷಿ ಚಟುವಟಿಕೆಗಳಿಗೆ ಸದಸ್ಯರಿಗೆ ಅನುಕೂಲ ಆಗುವಂಥ ಸೇವೆಯನ್ನು ನೀಡುತ್ತಾ ಬಂದಿದೆ.
ನಾನು ನೆಲ್ಯಾಡಿ ಸೊಸೈಟಿಯ ಡೈರೆಕ್ಟರಾಗಿ ಬಂದ ಕೂಡಲೇ ನನಗೆ ಬೇಡಿಕೆ ಇದ್ದಿದ್ದಂದರೆ, ಇಲ್ಲಿ ಶಿರಾಡಿಯಲ್ಲಿ ಸ್ವಂತ ಕಟ್ಟಡ ಬೇಕು, ಅದರಲ್ಲಿ ಕ್ಯಾಂಪ್ಕೋದು ಬ್ರ್ಯಾಂಚ್ ಬೇಕು, ಹಾಗೆ ಎಲ್ಲ ಸುವ್ಯವಸ್ಥಿತವಾದ ಒಂದು ಕಟ್ಟಡದ ಅಗತ್ಯ ಇತ್ತು ಅಂತ ಎಲ್ಲರದ್ದು ಬೇಡಿಕೆ ಇತ್ತು. ಅದಕ್ಕೋಸ್ಕರ ನಾವು ಜಾಗ ಹುಡುಕಿದ್ದೇವೆ. ಜಾಗ ಹುಡುಕುವುದರಲ್ಲಿ ಶಿರಾಡಿಯ KA ಅಶೋಕ್ ಎಂಬುವರು ನಮಗೆ ಜಾಗದ ವ್ಯವಸ್ಥೆ ಎಲ್ಲ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಕೊಟ್ಟು ಅದೆಲ್ಲ ವ್ಯವಸ್ಥೆ ಮಾಡಿಸಿ ಈಗ ಎಲ್ಲ ಪರ್ಚೇಸ್ ಮಾಡಿ, ನಾವು ಪರ್ಚೇಸ್ ಮಾಡಿ ಈ ಹೊಸ ಕಟ್ಟಡದ ಕಟ್ಟುವಂಥ ಒಂದು ಸಂದರ್ಭದಲ್ಲಿದ್ದೇವೆ ನಾವು. ಹಾಗೆ ಇವತ್ತು ಶಿಲಾನ್ಯಾಸ ನೆರವೇರ್ತಾ ಇದೆ. ತುಂಬ ಸಂತೋಷ ಆಗಿದೆ ನಮಗೆಲ್ಲ. ಜನರು ತುಂಬ ಖುಷಿಯಲ್ಲಿದ್ದಾರೆ ನಮ್ಮ ಜೊತೆ.
ಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದ್ವೀಪ್ತೆ ಜ್ವಾಲಾಪರೀತಾಯ ಸರ್ವದಿಕ್ಷೋಭಣಕರಾಯ ಹುಂಪಡ ಬ್ರಹ್ಮಣೇ ಪರಂಜ್ಯೋತಿಷೇ ನಮಃ. ತಾರೆಯ ಕುಂದಾಯ ಎಂದು ಕೇಂದ್ರ ಶಕುನ ದಿಪ್ಪುನಂದು ಪನ್ಪೆರ್. ದಾಯೆಗಿಂದು ಕೇಂಡ ಈ ಜಾಗೆನ್ ನಮ್ಮ ಖನನ ಮಲ್ಪೊಡು, ನಮ್ಮ ಭೂಮಿನ ನಮ್ಮ ಕೊಟ್ಟು ಪಿಕ್ಕಾಸು ಪೂರ ಪಾಂಡ ಮಾತೃವದ ದೋಷ ಬರ್ಪುಂಡು. ದಾಯ ಪಂಡ ನಮ್ಮ ಪ್ರಕೃತಿಡ್ ದೇವೆರೆನ್ ತೂಪ. ಅಂಚಾದ್ ಪುನಗ ನಮ್ಮ ಭೂಮಿಗೆ ನಮ್ಮ ಹಾನಿ ಮಂತಂದ ನಮ್ಮ ಪೆದ್ದಿನ ಅಪ್ಪೆಗೆ ನಮ್ಮ ಹಾನಿ ಮಂತಂದ ದೋಷ ಬರ್ಪುಂಡು. ಅನೆತ್ತಾವರ ಐಟಿಪ್ಪುನ ನಮ್ಮ ಮಂತನಂಚಿತ್ನ ದೋಷದ ಶಕುನಿನ ಪೂರ ನಿವಾರಣೆ ಮನ್ಪುನೊಂದು ಈ ತಾರಾಯ್ದ ರೂಪಡ ಪೂರ ಬುಡಕಟ್ಟಾದ ಪೋಡುಂದು ಆ ದೇವರಡ ಪ್ರಾರ್ಥನೆ ಮಾಡ್ತಾರೆ. ಓಂ ಹರ ಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವ ಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ.
ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಸಂಘಗಳು ಕೂಡ ಇವತ್ತು ಗ್ರಾಮೀಣ ಭಾಗದ ಜನಗಳ ಒಂದು ಬೇಡಿಕೆಗಳು ಏನಿದೆ ಮತ್ತು ಆ ಬೇಡಿಕೆಗಳಿಗೆ ಸ್ಪಂದಿಸುವಂಥ ದೃಷ್ಟಿಯಿಂದ ಗ್ರಾಮದ ಭಾಗದಲ್ಲಿಯೇ ಯಾವ ಯಾವ ರೀತಿಯ ಮೂಲಭೂತ ವ್ಯವಸ್ಥೆಯನ್ನು ಒದಗಿಸಿಕೊಡಬೇಕಾ ಆ ಎಲ್ಲ ರೀತಿಯ ದಿಕ್ಕಿನಿಂದ ಯೋಚನೆ ಮಾಡಿಕೊಂಡು ಕೆಲಸವನ್ನು ಮಾಡ್ತಾ ಇದೆ. ಈಗ ಉದಾಹರಣೆಗೆ ನೆಲ್ಯಾಡಿ ಸಹಕಾರಿ ಸಂಘ ಅಂತಲೇ ಇತ್ತು. ಈಗ ಪ್ರತ್ಯೇಕವಾಗಿ ಶಿರಾಡಿ ಗ್ರಾಮಕ್ಕೆ ಕೂಡ ಒಂದು ಶಾಖೆಯನ್ನು ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಶಾಖೆಯಲ್ಲಿ ಸುಮಾರು ಆ ಮುಂದಿನ ದಿನದಲ್ಲಿ ವ್ಯವಹಾರವನ್ನು ಮಾಡಬೇಕಾದ್ರೆ ಅಲ್ಲಿ ಒಂದು ಶಾಶ್ವತವಾಗಿರತಕ್ಕಂಥ ಕಟ್ಟಡಗಳು ಬೇಕು. ಅದಕ್ಕೂ ಕೂಡ ಸುಮಾರು 1.5 ಕೋಟಿ ರೂಪಾಯಿಯ ಅಂದಾಜು ವೆಚ್ಚದಲ್ಲಿ ಆ ರೀತಿಯ ಒಂದು ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿಕೊಂಡು ಈ ಭಾಗದ ರೈತರಿಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಒಂದು ನೆಲ್ಯಾಡಿ ಸಹಕಾರಿ ಸಂಘದ ಶಿರಾಡಿ ಶಾಖೆಯನ್ನು ಪ್ರಾರಂಭ ಮಾಡೋದಕ್ಕೆ ಸಂಬಂಧಪಟ್ಟಾಗಿ ಗುದ್ದಲಿ ಪೂಜೆಯನ್ನು ನಾವು ಮಾಡ್ತಾಯಿದ್ದೇವೆ. ನಾನು ಈ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನು ಉಲ್ಲೇಖ ಮಾಡಲೇಬೇಕು. ನಮ್ಮ ದೇಶದ ಒಳಗೆ ಬೇರೆ ಬೇರೆ ರೀತಿಯ ರಾಜಕೀಯ ಪಕ್ಷಗಳಿದೆ. ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಬೇರೆ ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಪ್ರಾದೇಶಿಕ ಪಕ್ಷಗಳು ಕೂಡ ಇರ್ಬೋದು. ಆದರೆ ನಮಗೆ ರಾಜಕೀಯ ಪ್ರಾರಂಭ ಆಗಿರುವಂಥ ಸಂದರ್ಭದಿಂದಲೇ ನಮಗೆ ಸ್ಪಷ್ಟವಾಗಿರ್ತಕ್ಕಂಥ ಉದ್ದೇಶಗಳಿದೆ. ಅದಕ್ಕೋಸ್ಕರ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ತನ್ನ ಏಕಾತ್ಮಕ ಮಾನವಾದ ಆರ್ಥಿಕ ನೀತಿಯಲ್ಲಿ ಅವರು ನಮ್ಮ ದೇಶದ ದೊಡ್ಡ ಸಮಸ್ಯೆ ಏನು ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡಿಕೊಂಡು ಆ ಚಿಂತನೆಗೆ ಸಂಬಂಧಪಟ್ಟಾಗೆ ಭವಿಷ್ಯತ್ತಿನಲ್ಲಿ ನಾವು ಹೇಗೆ ನಮ್ಮ ಆಡಳಿತ ಬಂದಾಗ ಮಾಡಿಕೊಳ್ಳಬೇಕು ಅಂತೇಳಿ 1958ರಲ್ಲಿ ಅವರು ಬರೆದಿದ್ದಾರೆ. ಆ ರೀತಿಯಲ್ಲಿ ಬರೆದಂಥ ಸಮಯದಲ್ಲಿ ಇವತ್ತು ನಮಗೆ ಕಾಣ್ತಾ ಇದೆ, ಈಗ ಎಲ್ಲ ಕಡೆಯಲ್ಲಿ ಹೋದರೂ ಕೂಡ ಈಗ ಉದ್ಯೋಗದ ಸಮಸ್ಯೆ, ನಿರುದ್ಯೋಗದ ಸಮಸ್ಯೆ, ಉದ್ಯೋಗ ಬೇಕು ಅಂತೇಳಿ ಎಲ್ಲ ಕಡೆಯಿಂದ ಬೇಡಿಕೆ. ನಾವು ಕೂಡ ದಿನನಿತ್ಯ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಬರುವಂಥದ್ದು ಈ ರೀತಿಯ ಉದ್ಯೋಗವನ್ನು ಕೊಡಿ ಅಂತ ಹೇಳ್ಕೊಂಡು. ಅಕಸ್ಮಾತ್ ಈಗ ನಮ್ಮ ಶಾಲೆಯ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಕೂಡ ಇದ್ದಾರೆ ಅಂತ ಇಟ್ಟುಕೊಳ್ಳಿ, ಅವರಿಗೂ ಕೂಡ ಬರುವಂಥದ್ದು ಎಲ್ಲಾರು ಒಂದು ಉದ್ಯೋಗವನ್ನು ಕೊಡಿ ಅಂತ ಹೇಳಿಕೊಂಡು. ಹಾಗಿರುವಾಗ ನಮ್ಮ ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆಯಲ್ಲಿ ಇದರ ಬಗ್ಗೆ ನಾವು ಹೆಚ್ಚು ಒತ್ತನ್ನು ಕೊಡಲಿಲ್ಲ. ಆದರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಇವತ್ತು ಆ ರೀತಿಯ ಒಂದು ಸಮಸ್ಯೆಗಳು ಏನಿದೆ ಅದನ್ನು ಕಣ್ಣ ಮುಂದೆ ಇಟ್ಕೊಂಡು ಏನು ಈ ಒಂದು ಕಾಲಘಟ್ಟದಲ್ಲಿ ನಾವು ಆದ್ಯತೆಯನ್ನು ಕೊಡಬೇಕು, ಯಾವ ರೀತಿ ಕೆಲಸವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಸ್ವ ಉದ್ಯೋಗಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಇವತ್ತು ಜಗತ್ತಿನ ಎರಡನೇ ದೇಶ ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ ಅಂದರೆ ಅದು ಭಾರತ. ಚೀನಾ ದೇಶದ ವಿಸ್ತೀರ್ಣದ ಒಂದು ಕಾಲು ಪಾಲು ನಮ್ಮ ದೇಶ ಇಲ್ಲ. ಆದರೆ ಚೀನಾ ಮೊದಲ ಒಂದು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು, ಎರಡನೇ ಭಾರತ. ಭಾರತ ಕೂಡ ವಿಸ್ತೀರ್ಣದಲ್ಲಿ ಕೂಡ ಸಣ್ಣ ದೇಶ. ಆದರೆ ಇಂತಹ ಒಂದು ಸಂದರ್ಭದಲ್ಲಿ ಜನಸಂಖ್ಯೆ ಮತ್ತು ನಿರುದ್ಯೋಗವನ್ನು ಕಣ್ಣ ಮುಂದಿಟ್ಕೊಂಡು, ಮತ್ತು ಇದು ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಬರುವಂಥ ಒಂದು ದೊಡ್ಡ ಸಮಸ್ಯೆ. ಆ ಸಮಸ್ಯೆ ಅಂತಲೇ ಹೇಳೋದ್ರ ಬದಲಿಗೆ ದೇಶಕ್ಕೆ ಬರುವಂಥ ಒಂದು ಆಪತ್ತು ಕೂಡ. ನಾವು ಇತ್ತೀಚೆಗೆ ಶ್ರೀಲಂಕಾ ದೇಶದಲ್ಲಿ ನೋಡಿದ್ದೇವೆ, ಆ ದೇಶದಲ್ಲಿ ಅರಾಜಕತೆ ಸ್ಟಾರ್ಟ್ ಆಯಿತು. ಅಂದರೆ ಯಾಕೆ ಈ ಅರಾಜಕತೆಗಳು ಸ್ಟಾರ್ಟ್ ಆಗ್ತದೆ ಅಂದರೆ, ಇವತ್ತು ಆಡಳಿತ ವ್ಯವಸ್ಥೆಯಲ್ಲಿ ದೇಶದ ಒಂದು ಭವಿಷ್ಯದ ಹಿತವನ್ನು ಕಣ್ಣ ಮುಂದೆ ಇಟ್ಟುಕೊಂಡು ಬರುವಂಥ ಸಮಸ್ಯೆಗಳು ಏನಿದೆ ಅದಕ್ಕೆ ಸ್ಪಂದಿಸುವಂಥ ಕೆಲಸಗಳಾಗದೆ ನಾವು ಬೇರೆ ರೀತಿಯ ಒತ್ತಡಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಾಗ ಈ ರೀತಿಯ ಸಮಸ್ಯೆಗಳು ಆಗ್ತದೆ. ಅದಕ್ಕೋಸ್ಕರ ಸಹಕಾರಿ ಸಂಘಗಳು ಕೂಡ ಇವತ್ತು ಒಂದು ಗ್ರಾಮೀಣ ಭಾಗದಲ್ಲಿ ರೈತರ ಒಂದು ಬೆಳವಣಿಗೆಗೆ ಪೂರಕವಾಗಿರತಕ್ಕಂಥ ಒಂದು ಸಂಸ್ಥೆ. ಹಿಂದೆ ನಾವು ಸಾಲ ಕೊಡೋದು, ಸಾಲ ವಸೂಲಾತಿಯನ್ನು ಮಾಡೋದು ಮಾತ್ರ ಇತ್ತು. ಅದು ಯಾರು ಬೇಕಾದ್ರೆ ಮಾಡ್ಬೋದು, ಸಾಲವನ್ನು ಕೊಡ್ಬೋದು, ವಸೂಲಾತಿಯನ್ನು ಮಾಡ್ಬೋದು. ನಾವು ಅಷ್ಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ನಮ್ಮ ಭಾಗದ ರೈತರಿಗೆ ಬೇಕಾಗುವಂಥ ಬೇರೆ ಬೇರೆ ರೀತಿಯ ಕೃಷಿ ಉಪಕರಣಗಳಿರ್ಬೋದು, ಗೊಬ್ಬರಗಳು ಇರ್ಬೋದು, ಅಥವಾ ನಮ್ಮ ಜೀನ್ಸಿ ವ್ಯಾಪಾರಗಳಿರ್ಬೋದು, ಇದು ಎಲ್ಲವನ್ನು ಕೂಡ ನಮ್ಮ ಸಹಕಾರಿ ಸಂಘದಿಂದಲೇ ಕೊಡುವಂಥ ಕೆಲಸವನ್ನು ಮಾಡಿದಾಗ ಸಹಕಾರಿ ಸಂಘದ ಮೇಲೆ ಕೂಡ ವಿಶ್ವಾಸ ಬರ್ತದೆ. ಮತ್ತು ಎರಡನೇದಾಗಿ ನಮ್ಮ ಸಹಕಾರಿ ಸಂಘದಲ್ಲೂ ಕೂಡ ಒಂದಷ್ಟು ಉದ್ಯೋಗವನ್ನು ಕೂಡ ನಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಮೂರನೇದಾಗಿ ಯಾರು ಆ ರೀತಿಯ ಉದ್ಯೋಗವನ್ನು ಮಾಡ್ತಾರೆ ಅವರಿಗೆ ಕೂಡ ಹೆಚ್ಚು ಒತ್ತನ್ನು ಕೊಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಈಗ ನನಗೆ ಬಂದರು ಮತ್ತು ಮೀನುಗಾರಿಕೆ ಇಲಾಖೆ ಇದೆ. ನಾನೀಗ ನನ್ನ ಇಲಾಖೆಯಲ್ಲಿ ಆದೇಶವನ್ನು ಮಾಡಿದ್ದೇನೆ. ಇವತ್ತು ಮೀನುಗಾರಿಕೆಗೆ ಸಂಬಂಧಪಟ್ಟಾಗೆ ಬಯೋಪ್ಲಾಕ್ ಮೀನುಗಾರಿಕೆ ಇದೆ. ಅದು ಪ್ರೊಜೆಕ್ಟ್ ಬೇಕಾದ್ರೆ ನೀವು 5 ಕೋಟಿಯ ಪ್ರೊಜೆಕ್ಟನ್ನು ಮಾಡಿ, ಆಗ ಆ ಲೋನ್ ಎಲ್ಲಿಂದ ಕೊಡಬೇಕು? ಲೋನು ಬ್ಯಾಂಕ್ ಕೊಡಬೇಕು. ಲೋನು ಬ್ಯಾಂಕಿನಿಂದ ಕೊಡಬೇಕಾದ್ರೆ ಲೋನ್ ಬ್ಯಾಂಕಿನವರ ಕಂಡೀಷನ್ ಕೂಡ ಜಾಸ್ತಿ ಇದೆ.
ಆದರೆ ನಮ್ಮ ಗ್ರಾಮದಲ್ಲಿ ಆ ರೀತಿಯ ಯೋಜನೆ ಮಾಡುವಂಥ ಯಾವುದೇ ವ್ಯಕ್ತಿ ಇರ್ಬೋದು, ಆ ವ್ಯಕ್ತಿಯ ವ್ಯವಹಾರ ಸಹಕಾರಿ ಸಂಘಗಳಿಗೆ ಗೊತ್ತಿರ್ತದೆ. ಯಾಕಂದರೆ ನಾವೆಲ್ಲರೂ ಕೂಡ ಪ್ರತಿ ವರ್ಷವೂ ಕೂಡ ಕ್ರಾಪ್ ಲೋನನ್ನು ಪಡ್ಕೊಳ್ತೇವೆ. ಕ್ರಾಪ್ ಲೋನ್ನ ಪಡ್ಕೊಂಡಾಗ ಕ್ರಾಪ್ ಲೋನನ್ನು ಯಾರು ಸಮಯಕ್ಕೆ ಸರಿಯಾಗಿ ಕಟ್ತಾರೆ, ಯಾರು ಡಿಫಾಲ್ಟ್ ಆಗ್ತಾರೆ, ಯಾರು ಈ ರೀತಿ ತೊಂದರೆ ಕೊಡ್ತಾರೆ, ಅದು ಎಲ್ಲವೂ ಕೂಡ ಗೊತ್ತಾಗ್ತದೆ. ನಾನು ಈಗಾಗಲೇ ನಮ್ಮ ಇಲಾಖೆಯಿಂದ ಈ ರೀತಿಯ ಯೋಜನೆಯನ್ನು ಮಾಡುವಂಥ ಯಾರು ವ್ಯಕ್ತಿಗಳಿದ್ದಾರೆ ಅವರಿಗೆ ಸಹಕಾರಿ ಸಂಘದಲ್ಲಿ ಕೂಡ ಲೋನ್ ಕೊಡುವಂಥ ಅವಕಾಶವನ್ನು ಮಾಡಿಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಅಂದರೆ ಇಲ್ಲಿ ನಮಗೆ ತುಂಬ ದಾಖಲಾತಿಗಳ ಅವಶ್ಯಕತೆಗಳು ಬರೋದಿಲ್ಲ. ಅದಕ್ಕೋಸ್ಕರ ಇವತ್ತು ಬೇರೆ ಬೇರೆ ರೀತಿಯ ಯೋಜನೆಗಳನ್ನು ನಾವು ರೈತರಿಗೆ ಕೊಡಬೇಕಾದ್ರೆ ಅಲ್ಲಿ ಅತ್ಯಂತ ಸರಳೀಕರಣವನ್ನು ಹೇಗೆ ಮಾಡಬೇಕು, ಅತ್ಯಂತ ಸುಲಭದಲ್ಲಿ ಹೇಗೆ ಕೊಡಬೇಕು, ಇದರ ಬಗ್ಗೆ ನಾವು ಕೊಡ್ತೇವೆ. ಆದರೆ ಸಾಲ ಪಡ್ಕೊಂಡಂಥ ವ್ಯಕ್ತಿಗಳು ಕೂಡ ಅದನ್ನು ಸಮಯಕ್ಕೆ ಸರಿ ಕಟ್ಟಬೇಕು. ಅಕಸ್ಮಾತ್ ನಾವು ಕಟ್ಟದೇ ಇದ್ದರೆ ಇನ್ನು ಬಾಕಿ ಉಳಿದ ಜನಗಳಿಗೆ ಕೊಡದಂಥ ರೀತಿಯಲ್ಲಿ ಕೂಡ ನಾವು ಮಾಡಿಬಿಡ್ತೇವೆ. ಅಂದರೆ ಸಹಕಾರಿ ಸಂಘಕ್ಕೂ ಕೂಡ ರೈತರ ಮೇಲೆ ಅಪನಂಬಿಕೆ ಬರುವಂಥ ಒಂದು ಪರಿಸ್ಥಿತಿ. ಅದಕ್ಕೋಸ್ಕರ ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲಿ ಕೂಡ ನಾವು ವಿಶ್ವಾಸ ಭರಿಸುವಂಥ ರೀತಿಯಲ್ಲಿ ನಡ್ಕೊಂಡಾಗ ನಮಗೆ ಎಲ್ಲವನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.